ಅಪ್ಪ ಅಂದ್ರೆ ನಮ್ಮ ಜೀವನದ ಮೊದಲ ಹೀರೋ. ಅಪ್ಪ ಅಂದ್ರೆ ಜೀವನದಲ್ಲಿ ಏನೇ ಬಂದ್ರು ಎದುರಿಸುವಂತ ಹೇಳ್ಕೊಟ್ಟಂತ ಸೈನಿಕ. ಅಪ್ಪ ಅಂದ್ರೆ ದಾರಿ ತೋರಿಸುವಂತ ಮಾರ್ಗದರ್ಶಕ. ಅಪ್ಪ ನೀನ್ ನನ್ಗೇನ್ ಮಾಡಿದ್ಯಾ ಅಂತ ಬಹಳ ಜನ ಅಪ್ಪನ್ನೇ ಪ್ರಶ್ನೆ ಮಾಡ್ತಾರೆ. ಅಮ್ಮ ಜೀವ ಕೊಟ್ರೆ ಅಪ್ಪ ಜೀವನನೇ ಕೊಡ್ತಾನೆ. ನಮ್ಮಿಂದ ಏನನ್ನೂ ಬಯಸದೇ ಇರೋ ಜೀವ ಅಪ್ಪ.
ಇವತ್ತು ಫಾದರ್ಸ್ ಡೇ.
ಅಪ್ಪನ್ಗೆ ಗಿಫ್ಟ್ ಅಂತ ವಾಕಿಂಗ್ ಸ್ಟಿಕ್ ಕೊಡ್ಬೇಡಿ, ನೀವೇ ವಾಕಿಂಗ್ ಸ್ಟಿಕ್ ಆಗಿ. ಅದೇ ನೀವು ನಿಮ್ಮಪ್ಪನ್ ಕೊಡೋ ಬೆಲೆ ಕಟ್ಟಲಾಗದ ಗಿಫ್ಟ್. ಅಪ್ಪ ನೀನ್ ಇಷ್ಟ ಅಂತ ನಮ್ಮಪ್ಪನ್ಗೆ ಯಾವತ್ತೂ ಹೇಳಕ್ ಆಗ್ಲೇ ಇಲ್ಲ. ಅದಕ್ಕೆ ಈ ಹಾಡು.
ನಿಮಗೆ ಈ ಹಾಡು ಇಷ್ಟ ಆದರೆ ನಿಮ್ಮ ಅಪ್ಪನ ಹತ್ರ ಹೋಗಿ ಒಂದ್ಸರಿ ಅಪ್ಪ I love you ಅಂತೇಳಿ. ಫಾದರ್ಸ್ ಡೇ ಸೆಲೆಬ್ರೇಷನ್ಗೆ ಈ ಭಾನುವಾರ J S S auditorium, Jayanagar. ನೀವು ಬನ್ನಿ, ನಿಮ್ಮ ತಂದೆನೂ ಜೊತೆಯಲ್ಲಿ ಕರ್ಕೊಂಬನ್ನಿ.